ಮಂಗಳೂರಿನ ಪ್ರಣವ ಸೌಹಾರ್ದ ಸಹಕಾರಿ ನಿಯಮಿತ ಇದರ ಹನ್ನೊಂದನೇ ವಾರ್ಷಿಕೋತ್ಸವದ ಅಂಗವಾಗಿ ವಿಶೇಷವಾದಂತಹ ಸಭಾ ಕಾರ್ಯಕ್ರಮದ ಜೊತೆಗೆ ಶ್ರೀಯುತ ಚೇತನ್ ಬೆಂಗ್ರೆ ಹಾಗೂ ಶ್ರೀಯುತ ಉಮೇಶ್ ಪಂಬದ ಅವರಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು.
ಮಂಗಳೂರಿನ ಪ್ರಣವ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಹನ್ನೊಂದನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಮತ್ತು ಗ್ರಾಹಕರ ಸಭಾ ಕಾರ್ಯಕ್ರಮ ತೋಟಬೆಂಗ್ರೆ ಪರಿಸರದಲ್ಲಿ ಇತ್ತೀಚೆಗೆ ಜರುಗಿತು. ಸಭಾ ಕಾರ್ಯಕ್ರಮದಲ್ಲಿ ಬಂದಂತಹ ಅತಿಥಿಗಳನ್ನ ಪ್ರಣವ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಅಧ್ಯಕ್ಷ ಜಿಆರ್ ಪ್ರಸಾದ್ ಅವರು ಸ್ವಾಗತಿಸಿ ಪ್ರಸ್ತಾವನೆಗೈದರು.
ಪ್ರಣವ ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭವಾಗಿ ಇದೀಗ ಹತ್ತು ವರ್ಷ ಪೂರ್ತಿ. ಕಳೆದ ವರ್ಷ ನಾವು ಹತ್ತನೇ ವಾರ್ಷಿಕೋತ್ಸವ ನಾವು ಆ, ಆ, ಅಲ್ಲಿ ನಮ್ಮ ಪ್ರಧಾನ ಕಚೇರಿಯಲ್ಲಿ ಆಚರಣೆ ಮಾಡಿದ್ದೆವು. ಈ ವರ್ಷ ಹನ್ನೊಂದನೆಯ ಇದು ವಾರ್ಷಿಕೋತ್ಸವ. ಆ, ಇದರಲ್ಲಿ ಮುಖ್ಯವಾಗಿ ಬ್ಯಾಂಕಿಂಗ್ ವ್ಯವಸ್ಥೆಯೊಟ್ಟಿಗೆ ನಾವು ಬೇರೆ ಚಾರಿಟಿ ವರ್ಕ್ಸ್, ಕೆಲವು ಚಾರಿಟಿ ವರ್ಕ್ಸ್ ನಾವು ಮಾಡ್ತಾ ಇದ್ದೇವೆ. ವೈದ್ಯಕೀಯ ಇದು ವೈದ್ಯಕೀಯ ಆ, ಚಿಕಿತ್ಸಾ ಶಿಬಿರವನ್ನು ಮತ್ತು ದಂತ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ. ಆ, ಅಂಥದ್ದು ಬಹುಶಃ ಇದು ಎರಡನೇ ಮೂರನೇ ಕ್ಯಾಂಪ್ ಕಾಣುತ್ತೆ. ಆದರೆ ಮುಂಚೆ ನಾವು ಕಳೆದ ವರ್ಷ ಸಹ ನಾವು ಅಲ್ಲಿ ನಮ್ಮ ಸಂಜಯ್ ಸುವರ್ಣವರು ಒಂದು ಅಲ್ಲಿ ಒಂದು ಆ, ಸ್ಕೂಲಲ್ಲಿ ಅಲ್ಲಿ ಸಹ ಒಂದು ನಾವು ಅವರೊಟ್ಟಿಗೆ ಸಾವಿರ ಸಹಯೋಗದೊಂದು ಕಾರ್ಯಕ್ರಮ ನಾವು ಮಾಡಿದ್ದೆವು. ಬೆಂಗ್ರೆ ಜನಗಳಿಗೆ ಒಂದು ಉಚಿತ ವೈದ್ಯಕೀಯ ಆ, ಶಿಬಿರ, ಆ, ಆ ಥರ ಕೆಲವು ಕರ ಕಾರ್ಯಕ್ರಮ ಮಾಡಿದ್ದಿದೆ. ವೈದ್ಯಕೀಯ ಶಿಬಿರ ಇರ್ಬೋದು, ಅಥವಾ ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ಬೋದು, ಸ್ವಉದ್ಯೋಗಿಗೆ ಸಂಬಂಧಪಟ್ಟಾಗೆ ಕಾರ್ಯಾಗಾರ ಇರ್ಬೋದು, ಅಥವಾ ಸಾವಯವ ಕೃಷಿಕರನ್ನ ಪ- ಅವರನ್ನೊಂದು ಪ್ರೇರೇಪಣೆ ಮಾಡುವಂಥ ಕೆಲವು ಕೆಲಸ ಇರ್ಬೋದು, ಅಥವಾ ಅಶಕ್ತರಿಗೆ, ಅಶಕ್ತ ರೋಗಿಗಳಿಗೆ ಆರ್ಥಿಕ ಸಹಾಯ ಕೊಡುವಂಥದ್ದು ಇರ್ಬೋದು. ಇಂಥ ಹತ್ತು ಹಲವಾರು ಕಾರ್ಯಕ್ರಮ ನಾವು ನಮ್ಮ ಇನ್ನೊಂದು ವಿಂಗ್, ಯಾಕೆಂದರೆ ಇದು ಸಮಾಜದಿಂದ ಹಣ ಬಂದ ಹಣ ಅದು ಏನಾದರೂ ಆದಾಯ ಆದರೆ ಸಮಾಜಕ್ಕೆ ಸರ್ಟನ್ ಪೋರ್ಷನ್ ಹೋಗಬೇಕಂತ ನಾವು ನಮ್ಮ ಉಪವಿಧಿಯಲ್ಲಿ ಅದೊಂದು ನಾವು ಅದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದೆವು. ಹಾಗೆ ಸಮಾಜದಿಂದ ಬಂದ ಹಣವನ್ನು ಸಮಾಜಕ್ಕೆ ಕೊಡ್ತಾ ಇದ್ದೇವೆ ನಾವು. ಹಾಗೆ ಬಹಳಷ್ಟು ಇಂಥ ಕಾರ್ಯಕ್ರಮ ಮುಖ್ಯವಾಗಿ ನಮಗೆ ನೆನಪಿದೆ. ಇನ್ನು ನಾವು ಕೊರೋನಾ ಟೈಮಲ್ಲಿ ನಾವು ಬಹಳಷ್ಟು ಜನಗಳಿಗೆ ನಮ್ಮಿಂದ ಆರ್ಥಿಕವಾಗಿ ದವಸ ಧಾನ್ಯ ಇರ್ಬೋದು ಸವಲತ್ತು ನಾವು ಕೊಟ್ಟದ್ದಿದೆ. ಅದು ನಮಗೆ ಆ, ಒಂದು ಗ್ರ್ಯಾಟಿಫೈಯಿಂಗ್ ಎಕ್ಸ್ಪೀರಿಯನ್ಸ್. ಯಾವತ್ತು ನಾವು ಅದನ್ನು ಕೃತಜ್ಞತೆಯ ಅವಕಾಶ ದೇವರು ನಮಗೆ ಕೊಟ್ಟಲ್ಲ ಅಂತ ಒಂದು ಅದಂಥ ಒಂದು ಅವಕಾಶ ನಾವು ಈಗ ಸಹ ನೆನಪಿಸ್ಕೊಳ್ತೇವೆ. ಸೊ ಎಂಟು ವರ್ಷದಲ್ಲಿ, ಹತ್ತು ವರ್ಷದಲ್ಲಿ ನಾವು ಎಂಟು ಶಾಖೆಯನ್ನು ನಾವು ಓಪನ್ ಮಾಡಿದ್ದಿದೆ. ಬಹುಶಃ ಮಂಗಳೂರಿಂದ ಪ್ರಾರಂಭವಾಗಿ ಈ ಜಿಲ್ಲೆ ಬಿಟ್ಟು ಹೊರ ಜಿಲ್ಲೆಗಳಿಗೆ ಹೋದ ಪ್ರಪ್ರಥಮ ಸಂಸ್ಥೆ ಪ್ರಣವ ಅಂತ ಹೇಳ್ಬೋದು. ಪ್ರಥಮಲ್ಲಿ ಇನ್ನೂ ಬಹುಶಃ ಮಂಗಳೂರಿಂದ ಪ್ರಾರಂಭವಾದ ಯಾವುದೇ ಸಹಕಾರಿ ಸಂಸ್ಥೆ ಹೊರಗೆ ಜಿಲ್ಲೆಗಳಲ್ಲಿ ಆ, ಮಾಡಿದ್ದಿಲ್ಲ. ಮಂಗಳೂರಿಂದ ಪ್ರಾರಂಭವಾದ್ದು. ನಮ್ಮದು ಮೈಸೂರಲ್ಲಿ ಒಂದು ಶಾಖೆ ಇದೆ, ಬಹಳ ಯಶಸ್ವಿಯಾಗಿ ನಡೀತಾ ಇದೆ, ದೊಡ್ಡ ಶಾಖೆ ಅದು. ಮತ್ತು ಕುಶಾಲನಗರದಲ್ಲಿ, ನಮ್ಮ ಮಡಿಕೇರಿ ಜಿಲ್ಲೆಯ ಕುಶಾಲನಗರದ ಒಂದು ಶಾಖೆ ಇದೆ. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆರು ಶಾಖೆಗಳಿದ್ದಾವೆ. ಸೊ ಅಂತೂ ಬಹಳ ಯಶಸ್ವಿಯಾಗಿ ಈ ನಮ್ಮ ಸಂಸ್ಥೆಗಳನ್ನು, ನಮ್ಮ ಬ್ರ್ಯಾಂಚ್ಗಳನ್ನು ನಾವು ನಡೆಸ್ತಾ ಇದ್ದೇವೆ. ಅದೆಲ್ಲ ನಮ್ಮ ನಿಮ್ಮೆಲ್ಲರ ಸಹಕಾರದಿಂದ, ನಮ್ಮ ಆಡಳಿತ ಮಂಡಳಿಯ ಆ, ಸದಸ್ಯರ ಸಹಕಾರದಿಂದ ಚೆನ್ನಾಗಿ ನಡೀತಾ ಇದೆ.
ನಂತರ ಸಂಘದ ಸದಸ್ಯರಿಂದ ಪ್ರಾರ್ಥನೆ ಜರುಗಿತು.
ಶ್ರೀವಿನಾಯಕಂ ನಮಾಮ್ಯಹಂ ದಯಾನಿಧಿಂ ಶುಭವರದ ಶ್ರೀವಿನಾಯಕಂ ನಮಾಮ್ಯಹಂ ನಮಾಮ್ಯಹಂ. ಅಭೀಷ್ಟವರದಂ ಅನುಗ್ರಹ ಫಲದಂ ಅಭೀಷ್ಟವರದಂ ಅನುಗ್ರಹ ಫಲದಂ ಸುರಭಿ ಮಧುರವರೋದಯ ಚತುರಂ ಸುರಭಿ ಮಧುರವರೋದಯ ಚತುರಂ ಚಿನ್ಮಯರೂಪಂ ಚಿದ್ಗುಣಭರಿತಂ ಚಿನ್ಮಯರೂಪಂ ಚಿದ್ಗುಣಭರಿತಂ ವ್ಯಾಸನಾರದಾದಿಪೂಜಿತ ಪಾದಂ ಶ್ರೀವಿನಾಯಕಂ ನಮಾಮ್ಯಹಂ ದಯಾನಿಧಿಂ ಶುಭವರದ ಶ್ರೀವಿನಾಯಕಂ ನಮಾಮ್ಯಹಂ ನಮಾಮ್ಯಹಂ.
ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಸಹಕಾರಿ ಕ್ಷೇತ್ರದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶ್ರೀಯುತ ಚೇತನ್ ಬೆಂಗ್ರೆ ಹಾಗೂ ದೈವನರ್ತನ ಜಾನಪದ ಕ್ಷೇತ್ರದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಯುತ ಉಮೇಶ್ ಪಂಬದ ಇರುವರನ್ನ ಸನ್ಮಾನಿಸಿ ಅಭಿನಂದಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಹಕಾರಿ ಕ್ಷೇತ್ರದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶ್ರೀಯುತ ಚೇತನ್ ಬೆಂಗ್ರೆಯವರು ತಮಗೆ ನೀಡಿದ ಗೌರವಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿದರು.
ಈ ಸಮಾರಂಭವನ್ನು ಬೆಂಗೆರೆಯಲ್ಲಿ ಇಟ್ಟು ನಮ್ಮ ಬೆಂಗೆರೆಯನ್ನು ತುಂಬ ಪ್ರಶಂಸೆಯಿಂದ ಹೊಗಳಿದ ಪ್ರಣವ್ ಸಹಕಾರ ಸಂಘದ ಅಧ್ಯಕ್ಷರಿಗೂ ಮತ್ತು ಎಲ್ಲ ಸಿಬ್ಬಂದಿಗಳಿಗೂ ಫಸ್ಟ್ ಆಫ್ ಆಲ್ ನಾನು ತುಂಬ ಹೃದಯದಿಂದ ಧನ್ಯವಾದ ಕೊಡೋಕ್ಕೆ ಇಷ್ಟ ಬೀಳ್ತಾ ಇದ್ದೀನಿ. ತುಂಬ ಕಷ್ಟದಲ್ಲಿದ್ದಂಥ ಬೆಂಗೆರೆಯ ಸಮಸ್ಯೆಗಳನ್ನು ಅರಿತೂ ಬೆಂಗೆರೆಯಲ್ಲೇ ಸೌಹಾರ್ದ ರೀತಿಯನ್ನು ಇಲ್ಲಿ ಎಲ್ಲ ಜನಗಳಿಗೆ ಮುಟ್ಟಿಸಬೇಕಂತ ಒಂದು ಪ್ರಯತ್ನ ಪಟ್ಟ ತಮಗೆ ಇವತ್ತು ನನಗೆ ಸಹಕಾರ ರತ್ನ ಸಿಕ್ಕಿದ್ದನ್ನು ನೀವು ಗಮನಿಸಿ ಅದನ್ನು ಇಲ್ಲೇ ಬೆಂಗೆರೆಯಲ್ಲೇ ಮಾಡಬೇಕಂತ ಇಚ್ಛಪಟ್ಟ ನಿಮಗೆಲ್ಲರಿಗೂ ನಾನು ಎಲ್ಲ ಬೆಂಗೆರೆಯವರ ಪರವಾಗಿ ಧನ್ಯವಾದ ಕೊಡೋಕ್ಕೆ ಇಚ್ಛೆ ಬೀಳ್ತೀನಿ. This is a wonderful honour for me. I am really glad to receive this honour.
Being from Bengre and getting in Bengre, that is the main <laughs> thing what I feel. A lot of places I've been honored, but this is special uh, for me.
ಸಭೆಯಲ್ಲಿ ಮುಖ್ಯ ಅತಿಥಿ ಸ್ಥಾನದಿಂದ ಮಾತನಾಡಿದ ಮಹಾಜನ ಸಭಾ ಬೆಂಗ್ರೆ ಇದರ ಅಧ್ಯಕ್ಷರಾದ ಸಂಜಯ್ ಸ್ವರ್ಣ ಅವರು, ಇಂತಹ ಅದ್ಭುತ ಕಾರ್ಯಕ್ರಮವನ್ನು ಆಯೋಜಿಸಿ ಈರ್ವರು ಅತ್ಯುತ್ತಮರಿಗೆ ಸನ್ಮಾನ ಗೌರವಿಸಿರುವುದು ನಿಜವಾಗಲೂ ಕೂಡ ಶ್ಲಾಘನೀಯ ಎಂದು ಹೇಳಿದರು.
ಈಗಾಗಲೇ ನಮ್ಮ ಬ್ಯಾಂಕಿನ ಅಧ್ಯಕ್ಷರು ಎಲ್ಲ ವಿಷಯವನ್ನು ಹೇಳಿದ್ದಾರೆ. ಇಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಇದ್ದ ಇದ್ದು ಅದು ಇಲ್ಲಿಂದ ಹೋದ ಕಾರಣ ನಮಗೆ ಬ್ಯಾಂಕಿನ ಅಗತ್ಯ ಇತ್ತು. ಆ ಅಗತ್ಯವನ್ನು ನಮ್ಮ ಪ್ರಣವ ಪ್ರಣವ ಸೊಸೈಟಿಯವರು ನಮಗೆ ಇಲ್ಲಿ ಬ್ರ್ಯಾಂಚನ್ನು ಮಾಡಿ ಇಲ್ಲಿನ ಜನಗಳಿಗೆ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದಕ್ಕೆ ನಾನು ಸಭಾದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಈಗಾಗಲೇ ಎಂಟು ಶಾಖೆ ಇದೆ, ಇನ್ನೂ ಕೂಡ ಬ್ಯಾಂಕಿನ ಶಾಖೆ ಹೆಚ್ಚಾಗಲಿ. ಅದೇ ರೀತಿ ಬೆಂಗ್ರೆ ಈ ಪರಿಸರದಲ್ಲಿ ಇಂಥ ಕಾರ್ಯಕ್ರಮವನ್ನು ವಿಶೇಷವಾಗಿ ಬೆಳಿಗ್ಗೆ ಬಹಳ ಉತ್ತಮವಾದ ಕಾರ್ಯಕ್ರಮ, ಎಲ್ಲ ಡಾಕ್ಟ್ರುಗಳು ಒಂದು ವೇದಿಕೆಯಲ್ಲಿ ನಮ್ಮ ಊರಿನ ಸದಸ್ಯರಿಗೆ ಆರೋಗ್ಯದ ವಿಚಾರದಲ್ಲಿ ಬಹಳ ಉತ್ತಮವಾಗಿ ಸ್ಪಂದನೆಯನ್ನು ಈ ಬ್ಯಾಂಕ್ ನಮಗೆ ಕೊಡ್ತಿದೆ. ಹೋದ ವರ್ಷ ಕೂಡ ಬೆಂಗ್ರೆ ವಿದ್ಯಾರ್ಥಿ ಸಂಘ ಯುವಕ ಮಂಡಲ ಇದರ ಸಹಯೋಗದಿಂದ ಈ ಕಾರ್ಯಕ್ರಮವನ್ನು ಇಲ್ಲಿ ಮಾಡಿದ್ದಾರೆ. ಮುನ್ ಇನ್ನು ಮುಂದೆ ಕೂಡ ಹಲವಾರು ಕಾರ್ಯಕ್ರಮವನ್ನು ಈ ಬೆಂಗ್ರೆಗೆ ತಾವು ನೀಡಬೇಕು. ಅದೇ ರೀತಿ ವಿಶೇಷವಾಗಿ ಈಗಾಗಲೇ ಅಧ್ಯಕ್ಷರು ಹೇಳಿದಾಗೆ ನಮ್ಮ ಮೀನುಗಾರ ಜನಾಂಗದವರು ಸ್ವಾಭಿಮಾನಿಗಳು. ಯಾವುದೇ ಲೋನೊಂದು, ವಿಶೇಷವಾಗಿ ಮಹಿಳೆಯರು ಯಾವುದೇ ಲೋನ್ ತೆಗೆದರೆ ಅದನ್ನು ಕ್ರಮವಾಗಿ ಕಟ್ಟುವಂಥ ಸಮಾಜ ನಮ್ಮ ಮೀನುಗಾರ ಸಮಾಜ. ಅದೇ ರೀತಿ ಇನ್ನೂ ಕೂಡ ಇಂಥ ವಿಶೇಷವೆಂದರೆ ನಮ್ಮ ಮನೆಗಳಿಗೆ ಸರಿಯಾದ ಮೂಲಭೂತ ಸೌಕರ್ಯ ಇಲ್ಲ. ಏನೆಂದರೆ ಆರ್ ಟಿ ಸಿ ಆಗಲಿ ಇನ್ನೂ ಕೂಡ ಸರಿಯಾಗಿ ಸಿಗಲಿಲ್ಲ. ಅಧ್ಯಕ್ಷರ ಹತ್ರ ಒಂದು ವಿನಂತಿ, ಈಗಾಗಲೇ ಎಲ್ಲರೂ ಮನೆ ಎಲ್ಲ ಕಟ್ಟಿದ್ದಾರೆ, ಅಂಥವರಿಗೆ ಒಂದು ವಿಶೇಷ ರೀತಿಯಲ್ಲಿ ಮನೆಗಳಿಗೆ ತಾವು ಲೋನ್ಗಳನ್ನು ನೀಡಬೇಕಂತ ನಾನು ವಿಶೇಷವಾಗಿ ಪ್ರಾರ್ಥಿಸುತ್ತಾ, ಈ ಕಾರ್ಯಕ್ರಮ ಇನ್ನೂ ಬೆಲೆಯಲ್ಲಿ ಬ್ಯಾಂಕ್ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ನಮ್ಮ ಗ್ರಾಮ ದೇವತೆಯಾದ ಶ್ರೀ ಮಹಾವಿಷ್ಣು ಶೇಷನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನು ಕಾರ್ಯಕ್ರಮದಲ್ಲಿ ಪ್ರಣವ ಸೌಹಾರ್ದ ಸಹಕಾರಿ ನಿಯಮಿತದ ಉಪಾಧ್ಯಕ್ಷ ಪ್ರಶಾಂತ್ ಪೈ, ಪುತ್ತೂರು ಮಧುಸೂದನ್ ನಾಯ್ಕ್, ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಸ್ಥಳೀಯರು ಭಾಗವಹಿಸಿದ್ದರು. ಬಾಲಕೃಷ್ಣ ಇವರು ನಿರೂಪಿಸಿದ ಕಾರ್ಯಕ್ರಮದಲ್ಲಿ ಪ್ರಣವ ಸೌಹಾರ್ದ ಸಹಕಾರಿ ಕ್ಷೇತ್ರದ ನಿರ್ದೇಶಕಿ ಮೀರಾ ಕರ್ಕೇರ ಅವರು ಧನ್ಯವಾದಗೈದರು.
ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಮಂಗಳೂರು ಇದರ ಹನ್ನೊಂದನೇ ವಾರ್ಷಿಕೋತ್ಸವದ ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರಾದ ಜಿ ಆರ್ ಪ್ರಸಾದ್ ಅವರಿಗೆ ಧನ್ಯವಾದಗಳು.
ಸಂಜಯ್ ಸುವರ್ಣ ಅಧ್ಯಕ್ಷರು ಮಹಾಜನ ಸಭಾ ಇವರು ಈಗ ಮುಖ್ಯ ಅತಿಥಿಗಳಾಗಿ ನಮ್ಮ ಸಭಾ ಕಾರ್ಯಕ್ರಮಗಳಲ್ಲಿ ಇದ್ದಾರೆ. ಆದ್ದರಿಂದ ಇವರಿಗೆ ನಮ್ಮ ಪ್ರಣವ ಸೌಹಾರ್ದದ ಪರವಾಗಿ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ.
ಸಭಾ ಕಾರ್ಯಕ್ರಮದ ಬಳಿಕ ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮವು ಜರುಗಿತು. ಈ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಖ್ಯಾತ ನಿರೂಪಕ ಆರ್ ಜೆ ಪ್ರಸನ್ನ ಅವರು ನಿರೂಪಿಸಿದರು. ಅರೆಹೊಳೆ ಪ್ರತಿಷ್ಠಾನದಿಂದ ನೃತ್ಯ ಕಾರ್ಯಕ್ರಮ ಜರುಗಿದರೆ ಅಂತಾರಾಷ್ಟ್ರೀಯ ಕಲಾವಿದ ಅಶೋಕ್ ಪೊಳಲಿ ಇವರಿಂದ ವಿಶೇಷ ಏಕವ್ಯಕ್ತಿ ಅಭಿನಯ ಪ್ರದರ್ಶನ ಜರುಗಿತು.
ಮಾಡಲಿಕ್ಕಾಗಲ್ಲ. ಇವತ್ತು ಪ್ರಣವ ಸೌಹಾರ್ದ ಸಹಕಾರಿ ಸಂಘ ಬೇರೆ ಬೇರೆ ರೀತಿಯಲ್ಲಿ ಜನಮಾನಸದ ಬದುಕಿಗೆ ಸಹಾಯ ಹಸ್ತವನ್ನ ನೀಡುವಂಥ ಒಂದು ಕಾರ್ಯವನ್ನ, ಆರ್ಥಿಕ ಅಗತ್ಯಗಳನ್ನ ಪೂರೈಸುವಂಥ ಅಥವಾ ನಮ್ಮ ಹಣವನ್ನ ದ್ವಿಗುಣಗೊಳಿಸುವಂಥ ಬೇರೆ ಬೇರೆ ಅವಕಾಶಗಳನ್ನ ನೀಡ್ತಿದೆ. ಜೀವನದಲ್ಲಿ ನಾವು ಹೇಳ್ತೀವಿ ನಾನು, ನನ್ನದು, ನನಗೆ ಅಂತ. ಆದರೆ ನಾನೇನೂ ಅಲ್ಲ, ಎಲ್ಲ ಅವನೇ ಅನ್ನೋವಂಥದ್ದು.
ನೆನೆಯಿರೋ ಜನರೆಲ್ಲ ಗುಣಯುತನಾಯ್ ಘನಮೂರ್ತಿ ಮದ ಉರ ಗಣನತನ ಲಂಬೋದರನ ವಿನಾಯಕನಾಯ್ ಗಣಾಧಿಪನ ಗೌರಿ ಸುತನ. ನೆನೆಯಿರೋ ಜನರೆಲ್ಲ ನೆನೆಯಿರೋ ಜನರೆಲ್ಲ ನೆನೆಯಿರೋ ಜನರೆಲ್ಲ ಗುಣಯುತನ ನೆನೆಯಿರೋ ಜನರೆಲ್ಲ ಗುಣಯುತನ. ಕರ್ತಕ ತಾದಿ ತೈ ಕರ್ತಕ ತಾದಿ ತೈ.
ಗಜವದನ ಹೇ ಪಾರ್ವತಿ ನಂದನ, ದುಃಖದ ವಿನಾಶಕ್ಕೆ ಕಾರಣ. ಗಜವದನ ಹೇ ಪಾರ್ವತಿ ನಂದನ, ವರವಾಗಿಸು ಎಲ್ಲರ ಜೀವನ. ಗಜವದನ ಹೇ ಪಾರ್ವತಿ ನಂದನ, ದುಃಖದ ವಿನಾಶಕ್ಕೆ ಕಾರಣ. ಗಜವದನ ಹೇ ಪಾರ್ವತಿ ನಂದನ, ವರವಾಗಿಸು ಎಲ್ಲರ ಜೀವನ.
ಗಜವದನ ಹೇ ರಂಭಾ ವಿಜಯಧ್ವಜ ಶತರ ವಿಪ್ರತಿಭಾ, ಗಜವದನ ಹೇ ರಂಭಾ ವಿಜಯಧ್ವಜ ಶತರ ವಿಪ್ರತಿಭಾ, ಏಕದಂತ ವೈ ಕಲ್ಯಾಂತ ರಿದ್ಧಿ ಸಿದ್ಧಿ ದ್ವಯರಾಕಾಂತ, ಏಕದಂತ ವೈ ಕಲ್ಯಾಂತ ರಿದ್ಧಿ ಸಿದ್ಧಿ ದ್ವಯರಾಕಾಂತ, ಗಜವದನ ಹೇ ರಂಭಾ.
ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಧಿಮಿತ ತಾಂ ತಾಂ ಧಿಮಿ ಧಿಮಿ ಧಿಮಿತ ಕಿಟ ಧಿ ಧಿಮಿತ ಧೀಂ ಧೀಂ ಧಣ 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 ತಕಿಟ ಧಿಮಿತ ತಾಂ ತಾಂ ಧಿಮಿ ಧಿಮಿ ಧಿಮಿತ ಕಿಟ ಧಿ ಧಿಮಿತ ಧೀಂ ಧೀಂ ಧಣ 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 ತಕಿಟ ತ ತದ್ಧರಿ ತ ತದ್ಧಣ ತ ತಜ್ಜುಣ್ಣು ತ ತದ್ಧಿಮಿ ಧಣ ಧಣ ಜೊಣ್ಣು ಧಿಮಿ ಧಿಮಿ ತಕಿಟ ಧೀಂ ಧೀಂ ತತ್ತಧರಿ ತತ್ತಧಣ ತ ತಜ್ಜುಣ್ಣು ತ ತದ್ಧಿಮಿ ಧಣ ಧಣ ಜೊಣ್ಣು ಧಿಮಿ ಧಿಮಿ ತಕಿಟ ಧೀಂ ಧೀಂ. ಓಂ ನಾರಸಿಂಹಾಯ ಉಗ್ರಸಿಂಹಾಯ ದಂಭೋಲಿ ತೀಕ್ಷ್ಣನಖ ದಿವ್ಯ ಸಿಂಹಾಯ ತಕಧಿತ್ತ ಧಿದ್ಧಿ ತಕ ತಕ ತಾಗೆ ಧಿದ್ಧಿನ್ ಮಹಾದಂಶ್ರಾಯುಧ ಮಹಾಜ್ವಾಲಾಯ ಭೈರವಾಡಂಬರ ವಿಶ್ವಂಬರಾಯ ಘೋರ ವಿಕ್ರಮ ದೈತ್ಯ ದಾನವ ಭಂಜನ ಕ್ರೂರ ಹಿರಣ್ಯಕಶಿಪುಧ್ವಂಸಕಾಯ.
ಮಹಾದಂಷ್ಟಾಯುಧ ಮಹಾಜ್ವಾಲಾಯ ಭೈರವಾಡಂಬರ ವಿಶ್ವಂಭರಾಯ ಘೋರ ವಿಕ್ರಮ ದೈತ್ಯ ದಾನವ ಭಂಜನ ಕ್ರೂರ ಹಿರಣ್ಯಕಶಿಪು ಧ್ವಂಸಕಾಯ.
ತಾನಂ ತನಂ ತರಿತನಂ ತರಿತ ಕಿಟತುಂ ತೋ ಧಿಮ್ಮಿ ಧಿಮ್ಮಿ ತಕಿಟ ತುಂ ತುಂ ಧತುಂ ತುಂ ತಾನಂ ತನಂ ತರಿತನಂ ತರಿತ ಕಿಟತುಂ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇ ಶಿತಿಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
கண்டவர் வெண்டிலர் ரூபம் கொண்டவர் திரிசூலாயுதம் எரிதனலாகிட வெறி கொண்டு வாசிங்க வாகினியே பைரவி பஞ்சமி பஞ்சமி கர்த்தனி வைரவி மண்டலி நீலினியே கொடி பரபாதமும் சடை முடி சாம்பலும் எலும்பினில் மாலையும் பூண்டவளே.
ಕಾತ್ಯಾಯನೈ ಚ ವಿದ್ಮಹೇ ಕನ್ಯಾಕುಮಾರ್ಯ ಧೀಮಹಿ ತನ್ನೋ ದುರ್ಗೈ ಪ್ರಚೋದಯಾತ್.
ಧನುಜನಿರೋಷಿಣಿ ದುರ್ಮದಶೋಷಿಣಿ ದುಃಖ ನಿವಾರಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ಧಿನಿ ಶೈಲಸುತೆ. ರಮ್ಯಕಪರ್ಧಿನಿ ಶೈಲಸುತೆ ರಮ್ಯಕಪರ್ಧಿನಿ ಶೈಲಸುತೆ ರಮ್ಯಕಪರ್ಧಿನಿ ಶೈಲಸುತೆ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಚಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ.
ಒಂದು ಕೈ ತುತ್ತು ಸಾಕು, ಈ ಜನ್ಮ ಪೂರ್ತಿ ಉಪವಾಸ ಇರುವೆನು. ನಿನ್ನ ಒಂದು ಅಪ್ಪುಗೆಯು ಸಾಕು, ಆ ನೆನಪಿನಲ್ಲಿ ಸೆರವಾಸ ಇರುವೆನು. ನೀನೆ ನನ್ನ ಲೋಕವು, ನೀನೆ ನನ್ನ ಜೀವವು, ನೀನೆ ನನಗೆ ಎಲ್ಲವೂ ಅಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೆ ಅಮ್ಮ, ಅಮ್ಮ.